ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನರ ವಾಟ್ಸಪ್ಪಿಗೆ ಒಂದು ಮೆಸೇಜ್ ಬರ್ತಾ ಇದೆ. ಅದು ಕೂಡ ಅಪರಿಚಿತರ ನಂಬರಿಂದ ಬರ್ತಾ ಇಲ್ಲ, ನಿಮ್ಮ ಒಂದು ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಇರುವಂಥವರ ನಂಬರ್ಗಳಿಂದಲೇ ನಿಮ್ಮ ಒಂದು ವಾಟ್ಸಪ್ಗೆ ಒಂದು ಮೆಸೇಜ್ ಬರ್ತಿದೆ. ಅದೇನಪ್ಪ ಅಂದರೆ, ಮೊದಲಿಗೆ ಇದು ನಕಲಿ ಎಂದು ಭಾವಿಸಿದ್ದೆ, ಆದರೆ ನಿಜವಾಗಿಯೂ ನನಗೆ 50,000 ದೊರೆಯಿತು, ನೀವು ಪ್ರಯತ್ನಿಸಿ ನೋಡಿ ಅಂತ ಅಂದ್ಬಿಟ್ಟು ಕೆಳಗಡೆ ಒಂದು ಲಿಂಕ್ ಇರುತ್ತೆ. ನಿಜಕ್ಕೂ ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ 50,000 ರೂಪಾಯಿ ಸಿಗುತ್ತಾ? ಆ ಲಿಂಕ್ ಏನು, ಕ್ಲಿಕ್ ಮಾಡಿದರೆ ಎಷ್ಟು ದುಡ್ಡು ಸಿಗುತ್ತೆ, ಏನು ಸಂಪೂರ್ಣವಾಗಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸಾಮಾನ್ಯವಾಗಿ ಈಗ ಫುಲ್ ಸಾಕಷ್ಟು ಜನರ ವಾಟ್ಸಪ್ಗೆ ನನಗೂ ಬಂದಿದೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಸಾಕಷ್ಟು ಜನರ ವಾಟ್ಸಪ್ಗೆ ಈ ಒಂದು ಲಿಂಕ್ ಇರುವಂತಹ ಮೆಸೇಜ್ ಬರ್ತಿದೆ. ಅಂದರೆ ಇದೇನು 50,000 ರೂಪಾಯಿ ಸಿಗುತ್ತೆ ಅಂದರೆ ಖಂಡಿತವಾಗ್ಲೂ ಇಲ್ಲ, ಇದೊಂದು ಫೇಕ್ ಮೆಸೇಜ್ ಆಗಿರುತ್ತೆ, ಸ್ಕ್ಯಾಮ್ ಮೆಸೇಜ್ ಆಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಸ್ಕ್ಯಾಮ್ಗಳು ಹೆಚ್ಚಾಗ್ತಾ ಇದೆ. ಆ ರೀತಿಯಾದಂತಹ ಸ್ಕ್ಯಾಮ್ಗಳಲ್ಲಿ ಇದು ಕೂಡ ಒಂದಾಗಿರುತ್ತೆ. ಈ ರೀತಿ ಬಂದಾಗ ನಿಮ್ಮ ಫೋನ್ಗೆ ಏನೆಲ್ಲ ಆಗಬಹುದು, ಜೊತೆಗೆ ಅಕಸ್ಮಾತ್ ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟಿದ್ರೆ ಏನು ಮಾಡಬೇಕು, ಅಥವಾ ಈ ಥರ ಲಿಂಕ್ಗಳು ಬಂದಾಗ ನಿಮ್ಮ ಫೋನ್ಗೆ ಏನೂ ಆಗಬಾರ್ದು, ನಿಮ್ಮ ಒಂದು ಅಕೌಂಟ್ಗೆ ಏನೂ ಆಗಬಾರ್ದು, ನಿಮ್ಮಲ್ಲಿರುವಂತಹ ಹಣ ಏನೂ ಆಗಬಾರ್ದು, ನಿಮ್ಮ ಫೋನಲ್ಲಿರುವಂತಹ ಫೋಟೋಸ್ ಆಗಿರ್ಬೋದು, ಡೇಟಾ ಆಗಿರ್ಬೋದು, ಏನೂ ಆಗಬಾರ್ದು ಅಂದರೆ ಏನು ಮಾಡಬೇಕು ಎಲ್ಲವನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಾಹಿತಿ ಉಪಯುಕ್ತವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಂಪೂರ್ಣವಾಗಿ ನೋಡಿ. ಅಕಸ್ಮಾತ್ ಈ ಒಂದು ವಾಟ್ಸಪ್ ಮೆಸೇಜ್ನಲ್ಲಿ ನಿಮಗೆ 50,000 ರೂಪಾಯಿ ದುಡ್ಡು ಸಿಗುತ್ತೆ ಅಂತ ಅಂದ್ಬಿಟ್ಟು ಮೆಸೇಜ್ಗಳು ಬಂದಿರುತ್ತೆ. ಎಲ್ಲಿಂದ ಬಂದಿರುತ್ತೆ ಅಂದರೆ ನಿಮ್ಮ ಒಂದು ಕಾಂಟ್ಯಾಕ್ಟ್ ಲಿಸ್ಟಲ್ಲಿರುವಂತಹವರ ಯಾರೋ ಒಬ್ಬರು ನಂಬಿಕಸ್ಥರಿಂದನೇ ಬರುತ್ತೆ. ಯಾಕೆ ಈ ರೀತಿ ಬರುತ್ತೆ ಅಂತಂತಂದರೆ, ಫಸ್ಟ್ ಆಫ್ ಆಲ್ ಹಣ ಅಂತ ಅಂದಾಗ ಯಾರಿಗೇ ಆಗಲಿ ಏನೋ ನಮಗೂ ಸಿಗ್ಬೋದೇನೋ ಅಂತ ಅಂದ್ಬಿಟ್ಟು ಲಿಂಕನ್ನು ಕ್ಲಿಕ್ ಮಾಡಿಬಿಡ್ತೀವಿ. ಆ ಕಾರಣಕ್ಕೋಸ್ಕರ ಹಣದ ಹೆಸರಿನಲ್ಲಿ ಇದೊಂದು ಡೇಟಾ ಕಳ್ಳತನ ಮಾಡುವಂತಹ ಒಂದು ಸ್ಕ್ಯಾಮ್ ಆಗಿರುತ್ತೆ. ಜೊತೆಗೆ ನಿಮ್ಮ ಒಂದು ಬ್ಯಾಂಕ್ನಲ್ಲಿರುವಂತಹ ಹಣವನ್ನು ಕೂಡ ಅವರು ತಗೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಸೊ ಈ ಒಂದು 50,000 ರೂಪಾಯಿ ಸಿಗುತ್ತೆ ಅಂತ ಅಂದ್ಬಿಟ್ಟು ಹೋಲ್ಸೇಲಾಗಿ ಎಲ್ರಿಗೂ ಹೋಗ್ತಾ ಇದೆ. ಅದನ್ನು ಕ್ಲಿಕ್ ಮಾಡಿಬಿಟ್ರೆ ಏನಾಗುತ್ತೆ, ನಿಮ್ಮ ಒಂದು ವಾಟ್ಸಪ್ ಹ್ಯಾಕ್ ಆಗುತ್ತೆ. ವಾಟ್ಸಪ್ ಹ್ಯಾಕ್ ಆದಾಗ ಏನಾಗುತ್ತೆ, ನೀವು ಯಾರಿಗೂ ಮೆಸೇಜನ್ನು ಕಳಿಸುವ ಅಗತ್ಯನೇ ಇರೋದಿಲ್ಲ. ನಿಮ್ಮ ಕಾಂಟ್ಯಾಕ್ಟ್ಸಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅವರೆಲ್ಲರಿಗೂ ಕೂಡ ಆಟೋಮೆಟಿಕ್ಕಾಗಿ ಫಾರ್ವರ್ಡ್ ಆಗುತ್ತೆ. ಅದು ಬಂದು ಅಪರಿಚಿತ ವೆಬ್ಸೈಟ್ಗೆ ತೊಗೊಂಡೋಗುತ್ತೆ. ಆ ಲಿಂಕನ್ನು ಕ್ಲಿಕ್ ಮಾಡಿದಾಗ ಅಪರಿಚಿತ ವೆಬ್ಸೈಟ್, ಆ ಒಂದು ವೆಬ್ಸೈಟ್ನಲ್ಲಿ ನಿಮ್ಮ ಒಂದಷ್ಟು ಮಾಹಿತಿ ಕೇಳುತ್ತೆ. ನಿಮ್ಮ ಹೆಸರು, ಪ್ಯಾನ್ ಕಾರ್ಡ್ ಡೀಟೇಲ್ಸು, ಯಾಕಂದರೆ 50,000 ರೂಪಾಯಿ ದುಡ್ಡು ಬರುತ್ತೆ ಅಂತ ಅನ್ಕೋತೀವಲ್ಲ, ಸೊ ಎಲ್ಲ ಡೀಟೇಲ್ಸನ್ನು ಹಾಕ್ತೀವಿ. ಯಾಕಂದರೆ ನಮ್ಮ ಬ್ಯಾಂಕ್ ಡೀಟೇಲ್ಸನ್ನು ಕೊಟ್ಟಿಲ್ಲ ಅಂದರೆ ನಮಗೆ ಹೇಗೆ 50,000 ರೂಪಾಯಿ ಬರುತ್ತೆ ಅನ್ನುವಂಥ ಒಂದು ನಂಬಿಕೆ ಮೇಲೆ ನಾವೇನು ಮಾಡ್ತೀವಿ, ಹೆಸರು ಕೊಡ್ತೀವಿ, ಡೀಟೇಲ್ಸನ್ನು ಕೊಡ್ತೀವಿ, ಪ್ಯಾನ್ ಡೀಟೇಲ್ಸನ್ನು ಕೊಡ್ತೀವಿ, ಅಕೌಂಟ್ ನಂಬರನ್ನು ಕೊಡ್ತೀವಿ. ಅಕೌಂಟ್ ನಂಬರ್ ಬಂದಮೇಲೆ OTP ಕೇಳುತ್ತೆ. OTP ಕೇಳಿದಾಗ ಹಣ ಬರುತ್ತೆ, OTP ಕಳಿಸಿ ಅಂತ ನೋಡಿ ಬರುತ್ತೆ. OTP ಕೊಟ್ಟರೆ ಅಲ್ಲಿಂದ ಹಣ ಬರೋದಿಲ್ಲ, ನಮ್ಮ ಅಕೌಂಟಲ್ಲಿರುವಂತಹ ಹಣ ಅವರಿಗೆ ಹೋಗುತ್ತೆ. ಸೊ ಅದರಿಂದ ದಯವಿಟ್ಟು ಯಾರು ಈ ರೀತಿಯಾದಂತಹ ಲಿಂಕ್ಗಳು ಬಂದಾಗ, ಇದೊಂದೇ ಅಂತಲ್ಲ, APK files ಆಗಿರ್ಬೋದು, ಯಾವುದೇ ಲಿಂಕ್ ಆಗಲಿ ನೀವು ಲಿಂಕ್ಗಳನ್ನು ಕ್ಲಿಕ್ ಮಾಡಲೇಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಲಿಂಕ್ಗಳು, ಫೇಸ್ಬುಕ್ಕಲ್ಲಾಗಿರ್ಬೋದು, ವಾಟ್ಸಪ್ಪಲ್ಲಾಗಿರ್ಬೋದು, ಯಾವುದೇ ರೀತಿಯಾದಂತಹ ಲಿಂಕ್ಗಳನ್ನು ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲವೂ ಕೂಡ ಆಲ್ಮೋಸ್ಟ್ ಆಲ್ ಎಲ್ಲವೂ ಕೂಡ ಅದು ಸ್ಕ್ಯಾಮ್ ಆಗಿರುತ್ತೆ, ಡೇಂಜರ್ ಆಗಿರುತ್ತೆ. ನಿಮ್ಮ ಒಂದು ಫೋನ್ ಈಸಿಯಾಗಿ ಹ್ಯಾಕ್ ಆಗುತ್ತೆ. ಈಗ ನಮಗೆ ಬಂದಿರುವಂತಹ ಮೆಸೇಜು ಅಷ್ಟೇ, ನಮಗೆ ಗೊತ್ತಿರುವಂಥವ್ರೆ, ಅವರು ಕಳಿಸಿಲ್ಲ, ಬಟ್ ಅವರು ಈ ರೀತಿಯಾದಂಥ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ್ರೆ, ಈಗ ನನಗೆ ಬಂದಿರೋ ಮೆಸೇಜನ್ನು ನಾನೇನಾದರೂ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನನ್ನ ವಾಟ್ಸಪ್ ಕಾಂಟ್ಯಾಕ್ಟಲ್ಲಿರುವಂತಹ ಎಲ್ಲರಿಗೂ ಕೂಡ ಈ ಒಂದು ಮೆಸೇಜ್ ಫಾರ್ವರ್ಡ್ ಆಗುತ್ತೆ. ಸೊ ಅವರಲ್ಲಿ ಯಾರಾದರೂ ಕ್ಲಿಕ್ ಮಾಡ್ಬೋದು, ಯಾರಾದರೂ OTP ಕೊಡ್ಬೋದು. ಕೊಟ್ಟಾಗ ಒಂದಷ್ಟು ಲಕ್ಷಾಂತರ ರೂಪಾಯಿ ಹಣ ಅವರವ್ರ ಕೈ ಸೇರುತ್ತೆ. ಯಾರಿಂದ? ಒಬ್ಬರಿಂದ, ನನ್ನೊಬ್ಳಿಂದನೇ ಅಷ್ಟೆಲ್ಲ ಹೋಗ್ಬಿಡುತ್ತೆ. ಆ ರೀತಿಯಾಗಿ ಪ್ರತಿದಿನ ಫಾರ್ವರ್ಡ್ ಮಾಡೋರು ಸಾಕಷ್ಟು ಜನ ಇರ್ತಾರೆ. ಅಂದರೆ ಆಟೋಮೆಟಿಕ್ಕಾಗಿ ಫಾರ್ವರ್ಡ್ ಆಗುವಂಥದ್ದು ಸಾಕಷ್ಟು ಜನ ಇರ್ತಾರೆ. ಅವ್ರುಗಳಿಂದ ಸಾಕಷ್ಟು ಹಣ ಈ ಒಂದು ಆನ್ಲೈನ್ ಸ್ಕ್ಯಾಮ್ಗಳೇನಾಗುತ್ತೆ ಆ ರೀತಿ ಆ ಮೂಲಕ ಅದನ್ನು ಒಂದು ದುರುಪಯೋಗವನ್ನು ಪಡಿಸ್ಕೊಂಡು ಜನರ ಹಣವನ್ನು ದೋಚುವಂತಹ ಒಂದು ಪ್ರಕ್ರಿಯೆ ಇದಾಗಿರುತ್ತೆ. ಆ ಕಾರಣದಿಂದ ಈ ಸೈಬರ್ ಡಿಪಾರ್ಟ್ಮೆಂಟ್ ಅವರಿಂದನೂ ಕೂಡ ಇದ್ರ ಬಗ್ಗೆ ನೋಟಿಸ್ ಬಂದಿದೆ. ಅಂದರೆ ಯಾರು ಕೂಡ ಈ ರೀತಿಯಾದಂಥ ಲಿಂಕನ್ನು ಕ್ಲಿಕ್ ಮಾಡಬೇಡಿ ಅಂತ ಅಂದ್ಬಿಟ್ಟು ಪ್ರೆಸ್ ರಿಲೀಸನ್ನು ಕೂಡ ಮಾಡಿದ್ದಾರೆ. ದಯವಿಟ್ಟು ಯಾರು ಕೂಡ ಆ ರೀತಿ ಲಿಂಕನ್ನು ಕ್ಲಿಕ್ ಮಾಡಬೇಡಿ. ಅಕಸ್ಮಾತ್ ಮಾಡಿಬಿಟ್ಟಿದ್ರೆ ನೀವೇನು ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ನಾನು ಆಗಲೇ ಹೇಳ್ದಂಗೆ ಒಂದು ವೆಬ್ಸೈಟ್ಗೆ ಓಪನ್ ಆಗುತ್ತೆ. ವೆಬ್ಸೈಟ್ ಓಪನ್ ಆದಾಗ ಅಲ್ಲಿ ಹಣಕಾಸು ಅಪ್ಲಿಕೇಶನ್ ಥರ ಇರುತ್ತೆ. ನಿಮ್ಮ ಹೆಸರು, ಪ್ಯಾನ್ ಕಾರ್ಡು ಇವೆಲ್ಲವನ್ನು ಕೂಡ ಡೀಟೇಲ್ಸನ್ನು ತಗೋತಾರೆ. ಆ ಡೀಟೇಲ್ಸನ್ನು ಯೂಸ್ ಮಾಡ್ಕೊಂಡು ಬೇರೆ ರೀತಿಯಾಗಿ ಮಿಸ್ಯೂಸ್ ಕೂಡ ಆಗುತ್ತೆ. ನಿಮ್ಮ ಒಂದು ಮೊಬೈಲ್ ನಂಬರನ್ನು ತಗೋತಾರೆ. ಜೊತೆಗೆ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಈ ರೀತಿ ಎಲ್ಲ ಡೀಟೇಲ್ಸನ್ನು ಕೊಡ್ತಾರೆ, ತಗೋತಾರೆ. ಜೊತೆಗೆ ಬ್ಯಾಂಕ್ ಡೀಟೇಲ್ಸನ್ನು ಕೂಡ ತಗೋತಾರೆ. OTP, ಕೆಲವರು OTP ಕೊಡ್ತಾರೆ, ಕೆಲವರು ಕೊಡಲ್ಲ. OTP ಕೊಟ್ಟರೆ ನಿಮ್ಮ ಬ್ಯಾಂಕ್ನ ಖಾತೆಯಲ್ಲಿರುವಂತಹ ಹಣವನ್ನು ಕೂಡ ಅವರು ತಗೋತಾರೆ. ಜೊತೆಗೆ ನಿಮ್ಮ ಒಂದು ಮೊಬೈಲ್ನಲ್ಲಿರುವಂತಹ ಕಾಂಟ್ಯಾಕ್ಟ್ ಲಿಸ್ಟು ಕೂಡ ಅವರಿಗೆ ಹೋಗುತ್ತೆ. ಜೊತೆಗೆ ನಿಮ್ಮ ವಾಟ್ಸಪ್ ಫಾರ್ವರ್ಡ್ ಆಟೋಮೆಟಿಕ್ಕಾಗಿ ಫಾರ್ವರ್ಡ್ ಈ ಒಂದು ಮೆಸೇಜ್ಗಳನ್ನು ಕೂಡ ಫಾರ್ವರ್ಡ್ ಮಾಡ್ತಾರೆ. ಜೊತೆಗೆ ನಿಮ್ಮ ಒಂದು ಡೀಟೇಲ್ಸನ್ನು ಯೂಸ್ ಮಾಡಿಕೊಂಡು ಲೋನ್ಗಳನ್ನು ಕೂಡ ತಗೊಳ್ಳುವಂಥ ಚಾನ್ಸಸ್ ಇರುತ್ತೆ. ಬಟ್ ಕಡಿಮೆ, ಬಟ್ ಅಕೌಂಟಲ್ಲಿರೋ ಹಣವನ್ನು ಅವರು ತಗೋತಾರೆ. ಜೊತೆಗೆ ನಿಮ್ಮ ಒಂದು ಕಂಪ್ಲೀಟ್ ಮೊಬೈಲನ್ನು ಹ್ಯಾಕ್ ಮಾಡಿ ನಿಮ್ಮ ಮೊಬೈಲ್ ಗ್ಯಾಲರಿಯಲ್ಲಿರುವಂತಹ ಫೋಟೋಸ್ ಆಗಿರ್ಬೋದು, ಪರ್ಸ್ನಲ್ ಫೋಟೋಸ್ ಆಗಿರ್ಬೋದು, ಪರ್ಸ್ನಲ್ ಡೇಟಾ ಆಗಿರ್ಬೋದು, ಎಲ್ಲವನ್ನು ಕೂಡ ಅವರು ಮಿಸ್ಯೂಸ್ ಮಾಡ್ಕೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಸೊ ಅದು ಆ ಕಾರಣಕ್ಕೋಸ್ಕರ ಈ ಒಂದು ಲಿಂಕನ್ನು ಯಾರು ಕೂಡ ಕ್ಲಿಕ್ ಮಾಡಬೇಡಿ ಅಂತ ಅಂದ್ಬಿಟ್ಟು ಸೈಬರ್ ಡಿಪಾರ್ಟ್ಮೆಂಟ್ ಅವರು ತಿಳಿಸಿದ್ದಾರೆ. ಜೊತೆಗೆ ಇದೊಂದು ಲಿಂಕ್ ಅಂತಲ್ಲ, ಯಾವುದೇ ಅಪ್ಲಿಕೇಶನ್ಸ್ ಆಗಿರ್ಬೋದು, OTPಗಳನ್ನು ಯಾರಿಗೂ ಕೊಡಬೇಡಿ, ಪ್ಯಾನ್ ಡೀಟೇಲ್ಸನ್ನು ಕೊಡಬೇಡಿ, ಆಧಾರ್ ಕಾರ್ಡ್ ಡೀಟೇಲ್ಸನ್ನು ಕೊಡೋಕ್ಕೆ ಹೋಗಬೇಡಿ. ಜೊತೆಗೆ ಇದು ಬ್ಯಾಂಕಿಂದ ಮೆಸೇಜ್ ಬರ್ತಾಯಿದೆ ಅಂತ ಅಂದ್ಬಿಟ್ಟು ಕೂಡ ಸಾಕಷ್ಟು ಮೆಸೇಜ್ ಬರುತ್ತೆ, ಅಲ್ಲಿಗೂ ಕೂಡ ಯಾವುದೇ ರೀತಿಯಾದಂತಹ OTPಯನ್ನು ಕೊಡೋಕ್ಕೆ ಹೋಗಬೇಡಿ. ಜೊತೆಗೆ ನಿಮ್ಮ ಒಂದು ಅಕಸ್ಮಾತ್ ಲಿಂಕನ್ನು ಕ್ಲಿಕ್ ಮಾಡಿದರೆ ನೀವು ಏನು ಮಾಡಬೇಕು ಅಂತಂದರೆ, ಫಸ್ಟ್ ಆಫ್ ಆಲ್ ನೀವೇನು ಮಾಡಬೇಕಾಗಿರುತ್ತೆ ಅಂತಂತಂದರೆ, ಆ ವಾಟ್ಸಪ್ ಅಪ್ಲಿಕೇಶನ್ ಏನಿರುತ್ತೆ ಅದನ್ನು ಅನ್ಇನ್ಸ್ಟಾಲ್ ಮಾಡಿ, ಇಂಟರ್ನೆಟನ್ನು ಆಫ್ ಮಾಡಿ, ಯಾರಿಗೂ ಕೂಡ ಮೆಸೇಜ್ ಹೋಗದೇ ಇರೋ ಥರ ನೋಡ್ಕೊಳ್ಳಿ. ಯಾಕಂದರೆ <clears throat> ಮಿಸ್ಸಾಗಿ ಕ್ಲಿಕ್ ಆಗಿಬಿಟ್ಟಿದ್ರೆ ಅನ್ಇನ್ಸ್ಟಾಲ್ ಮಾಡಿ ಮತ್ತೆ ರೀಇನ್ಸ್ಟಾಲ್ ಮಾಡಿಕೊಂಡು, ಜೊತೆಗೆ ನಿಮ್ಮ ಒಂದು ಇಮೇಲ್ ID ಪಾಸ್ವರ್ಡ್ಗಳನ್ನು ಬದಲಾಯಿಸಿ, ವಾಟ್ಸಪ್ಗೆ ಏನಾದರೂ ಪಾಸ್ವರ್ಡ್ ಕೊಟ್ಕೊಂಡಿದ್ರೆ ಅದನ್ನು ಕೂಡ ಬದಲಾಯಿಸಿ, ನಿಮ್ಮ ಒಂದು ಅಕೌಂಟ್ಗಳ ಪಾಸ್ವರ್ಡ್ಗಳನ್ನು ಚೇಂಜ್ ಮಾಡ್ಕೊಳ್ಳಿ. ಜೊತೆಗೆ ವಾಟ್ಸಪ್ನ 2 ಫ್ಯಾಕ್ಟರ್ ಅಥೆಂಟಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಅದನ್ನು ಆನ್ ಮಾಡಿಕೊಂಡ್ರೆ ಏನಾಗುತ್ತೆ, ಆ ಒಂದು ಕೋಡ್ ಇಲ್ಲದೇ ನಿಮ್ಮ ವಾಟ್ಸಪ್ಪನ್ನು ಯೂಸ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿ ಮಾಡಿ. ಅಕಸ್ಮಾತ್ ಅದ್ರ ಮೇಲೂ ನಿಮಗೇನಾದರೂ ಬ್ಲ್ಯಾಕ್ ಮೇಲ್ ರೀತಿ ಕರೆ, ಫೋನ್ ಬರೋವಂಥದ್ದಾಗಿರ್ಬೋದು, ಅಥವಾ ನಿಮ್ಮ ಒಂದು ಫೋಟೋಗಳನ್ನು ಮಿಸ್ಯೂಸ್ ಮಾಡ್ಕೊಂಡು, ಅಂದರೆ ಗ್ಯಾಲರಿಲಿ ಏನಾದರೂ ಪರ್ಸ್ನಲ್ ಫೋಟೋಸ್ ಇದ್ದು ಅದನ್ನು ಮಿಸ್ಯೂಸ್ ಮಾಡಿಕೊಂಡು ನಿಮಗೆ ಬ್ಲ್ಯಾಕ್ ಮೇಲ್ ಮಾಡಿ ಹಣ ಕೊಡಿ, ಈ ರೀತಿ ಎಲ್ಲ ಕೂಡ ನಡೆಯುವಂತಹ ಚಾನ್ಸಸ್ ಇರುತ್ತೆ. ಆ ರೀತಿ ಎಲ್ಲ ಯಾರಾದ್ರೂ ನಿಮ್ಮ ಒಂದು ಫೋಟೋಸ್ ಇಟ್ಕೊಂಡು ಅದನ್ನು ಮಾರ್ಕ್ ಮಾಡೋದಾಗಿರ್ಬೋದು, ಅಥವಾ ಅದನ್ನು ಬೇರೆ ರೀತಿಯಾಗಿ ಎಡಿಟ್ ಮಾಡಿಬಿಟ್ಟು ಇದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತೀವಿ, ಸೊ ಇಷ್ಟು ನಮ್ಮ ಅಕೌಂಟ್ಗೆ ಇಷ್ಟು ಹಣವನ್ನು ಹಾಕಿ, ಈ ರೀತಿ ಕೂಡ ಮಾಡುವಂತಹ ಚಾನ್ಸಸ್ ಇರುತ್ತೆ. ಯಾಕಂದರೆ ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಸಂಪೂರ್ಣವಾಗಿ ನಿಮ್ಮ ಒಂದು ಫೋನ್ ಹ್ಯಾಕ್ ಆಗಿ ನಿಮ್ಮ ಫೋನ್ನಲ್ಲಿರುವಂತಹ ಎಲ್ಲ ಡೇಟಾವು ಕೂಡ ಅವರ ಕೈ ಸೇರುತ್ತೆ. ಆ ಕಾರಣಕ್ಕೋಸ್ಕರ ಆ ರೀತಿ ಏನಾದರೂ ನಿಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡುವಂತಹ ಫೋನ್ಗಳಾಗಲಿ ಮೆಸೇಜ್ಗಳಾಗಲಿ ಬಂದರೆ ನೀವು ತಕ್ಷಣ ಸೈಬರ್ ಡಿಪಾರ್ಟ್ಮೆಂಟ್ಗೆ ಸೈಬರ್ ಕಂಪ್ಲೇಂಟ್ ಮಾಡಿ ಹೆಲ್ಪ್ ತೊಗೊಳ್ಳಿ. 1930 ಸಹಾಯವಾಣಿ ಕೂಡ ಇದೆ, ಆ ನಂಬರ್ಗಾದರೂ ಫೋನ್ ಮಾಡಿ, ಅಥವಾ ನಿಮ್ಮ ಹತ್ತಿರದಲ್ಲಿರುವ ಸೈಬರ್ ಪೊಲೀಸ್ ಸ್ಟೇಷನ್ಗಾದರೂ ಕೂಡ ನೀವು ಭೇಟಿ ಮಾಡಿ ಒಂದು ಸಹಾಯವನ್ನು ತಗೋಬೋದಾಗಿದೆ. ದಯವಿಟ್ಟು ಆ ರೀತಿ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಡಿ. ಜೊತೆಗೆ ಬಂದು ನಿಮ್ಮ ಗಮನಕ್ಕೆ ಬಂದು ಫಾರ್ವರ್ಡ್ ಮಾಡೋವಂಥವ್ರು ಕೂಡ ಕೆಲವರು ಇರ್ತಾರೆ, ಆ ರೀತಿ ಕೂಡ ಯಾರೂ ಮಾಡೋಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಸುಮ್ಮನೆ ಯಾರೂ ಕೂಡ 1 ರೂಪಾಯಿ ಹಣವನ್ನು ಕೂಡ ಕೊಡೋದಿಲ್ಲ. ಸುಮ್ಮನೆ 50,000 ರೂಪಾಯಿ ಎಲ್ಲಿ ಕೊಡ್ತಾರೆ? ನಾವು ಕುಟುಂಬದವ್ರ ಹತ್ರನೇ 500-1000 ರೂಪಾಯಿ ಕೇಳಿದ್ರು ಕೂಡ 20 ಪ್ರಶ್ನೆ ಕೇಳಿ ಕೊಡೋವಂಥವ್ರು. ಇನ್ನು ಯಾರೋ ಅಪರಿಚಿತರು ಬಂದು 50,000 ರೂಪಾಯಿ ದುಡ್ಡು ಕೊಡ್ತೀವಿ ಅಂತಂತಂದರೆ ಅದು ನಂಬೋ ಮಾತಾ? ದಯವಿಟ್ಟು ಆ ರೀತಿಯ ಯಾವುದೇ ರೀತಿಯಾದಂತಹ ಅಂಶಗಳಿಗೆ ಬಲಿಯಾಗಿ ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಜೊತೆಗೆ ನಿಮ್ಮ ಮನೆಯಲ್ಲಿ ವಯಸ್ಸಾದವ್ರು ಯಾರಾದರೂ ಇದ್ದರೆ, ಅವರು ಫೋನ್ಗಳನ್ನು ಯೂಸ್ ಮಾಡ್ತಾಯಿದ್ರೆ ದಯವಿಟ್ಟು ಅವರಿಗೆ ಮಾಹಿತಿಯನ್ನು ತಿಳಿಸಿ. ಈ ರೀತಿ ಯಾವುದೇ ರೀತಿಯಾದಂಥ ಲಿಂಕ್ಗಳು ಬಂದರೆ, ಅಂದರೆ ಬ್ಲೂ ಕಲರ್ ಅವ್ರಿಗೆ ಗೊತ್ತಾಗಿಲ್ಲ ಅಂದರೆ ತೋರಿಸಿ, ಈ ಥರ ಬ್ಲೂ ಕಲರ್ ಲಿಂಕ್ ಬಂದರೆ ಯಾವುದನ್ನು ಕೂಡ ಟಚ್ ಮಾಡಬೇಡಿ ಅಂತ. ಯಾಕಂದರೆ ಅವರಿಗೆ ಕನ್ನಡ ಓದೋಕ್ಕೆ ಬರುತ್ತೆ, ಬಟ್ ಲಿಂಕನ್ನು ಕ್ಲಿಕ್ ಮಾಡಬಾರ್ದು ಅನ್ನೋಂತಹ ಮಾಹಿತಿ ಇರೋದಿಲ್ಲ. ಆ ಕಾರಣಕ್ಕೋಸ್ಕರ ವಯಸ್ಸಾದವ್ರು ಯಾರಾದರೂ ಫೋನ್ಗಳನ್ನು ಯೂಸ್ ಮಾಡ್ತಿದ್ರೆ ಅಥವಾ ನಿಮ್ಗೆ ಗೊತ್ತಿರೋವಂಥವ್ರು ಯಾರಾದರೂ ಫೋನ್ ಯೂಸ್ ಮಾಡ್ತಾಯಿದ್ರೆ ಅವ್ರಿಗೆ ಇದ್ರ ಬಗ್ಗೆ ಅಷ್ಟು ತಿಳುವಳಿಕೆ ಇಲ್ಲ ಅಂದರೆ ದಯವಿಟ್ಟು ಅವರಿಗೆ ತಿಳಿಸಿ. ಯಾವ್ದಾದ್ರು ಒಂದು ಲಿಂಕನ್ನು, ಯಾವುದೋ ಒಂದು ಯೂಟ್ಯೂಬ್ದು ಯಾವುದೋ ಒಂದು ಲಿಂಕನ್ನು ತೋರಿಸ್ಬಿಟ್ಟು ಈ ರೀತಿ ಲಿಂಕ್ ಏನಾದರೂ ವಾಟ್ಸಪ್ಪಲ್ಲಿ ಬಂದರೆ, ಅಂದರೆ ಬ್ಲೂ ಕಲರಲ್ಲಿ ಲಿಂಕ್ ಇರುತ್ತಲ್ಲ, ಯಾವುದೇ ಬಂದರೂ ಯಾವುದನ್ನು ಕೂಡ ಕ್ಲಿಕ್ ಮಾಡಬೇಡಿ ಅಂತ ಹೇಳಿ. ಜೊತೆಗೆ OTP, ಯಾರೇ OTP ಕೇಳಿದ್ರು ಯಾವುದನ್ನು ಕೂಡ ತಿಳಿಸ್ಬೇಡಿ, ಬ್ಯಾಂಕಿಂದ ಅಂತ ಕೂಡ ತಿಳಿಸ್ಬೇಡಿ. ನೇರವಾಗಿ ಬ್ಯಾಂಕ್ಗೆ ಭೇಟಿ ಕೊಡಿ, ಏನಾಗಲ್ಲ, ಒಂದು ಅರ್ಧ ಗಂಟೆ ಅಥವಾ ಅರ್ಧ ದಿನದ ಕೆಲಸ ಆಗುತ್ತೆ. ಏನಾದರೂ ವ್ಯವಹಾರಗಳು ಮಾಡೋದಿದ್ರೆ ನೇರವಾಗಿ ಬ್ಯಾಂಕ್ಗಳಿಗೆ, ಅಂದರೆ ತಿಳುವಳಿಕೆ ಇಲ್ಲದೆ ಇರೋರ್ಗೆ ಹೇಳ್ತಾ ಇದ್ದೀನಿ ನಾನು. ಇನ್ನು ನಾರ್ಮಲಾಗಿ ಇಂಟರ್ನೆಟ್ ಬ್ಯಾಂಕಿಂಗ್ ಯೂಸ್ ಮಾಡೋರೆಲ್ಲ ಅವರೆಲ್ಲ ಮಾಡ್ಕೊಳ್ಳಿ. ಇಲ್ಲ ಹೊಸ್ದಾಗಿ ಏನಾದ್ರು ಮಾಡ್ತೀವಿ ಅನ್ನೋರು ದಯವಿಟ್ಟು ಯಾವುದೇ ರೀತಿ ಲಿಂಕ್ ಕ್ಲಿಕ್ ಮಾಡಬೇಡಿ, ಯಾರಿಗೂ ಕೂಡ OTPಯನ್ನು ಕೂಡ ಕೊಡೋದಕ್ಕೆ ಹೋಗಬೇಡಿ. ಸೊ ಅಕಸ್ಮಾತ್ ಯಾರಾದರೂ ಆ ಥರ ವಾಟ್ಸಪ್ಪಲ್ಲಿ 50,000 ಕೊಡುವಂತಹ ಮೆಸೇಜ್ಗೆ ಕ್ಲಿಕ್ ಮಾಡಿದರೆ ದಯವಿಟ್ಟು ಅನ್ಇನ್ಸ್ಟಾಲ್ ಮಾಡಿಬಿಟ್ಟು ಇಂಟರ್ನೆಟ್ ಎಲ್ಲ ಆಫ್ ಮಾಡಿ ಅನ್ಇನ್ಸ್ಟಾಲ್ ಮಾಡಿ. ಮತ್ತು ಅಪ್ಲಿಕೇಶನ್ಸ್ಗಳನ್ನ ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ಅನ್ನೋನ್ ಸೋರ್ಸಸ್ಸಿಂದ ಡೌನ್ಲೋಡ್ ಮಾಡ್ಕೋಬೇಡಿ, ಪ್ಲೇಸ್ಟೋರಿಂದನೇ ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಪಲ್ದು ಆ್ಯಪಲ್ ಸ್ಟೋರು ಏನೋ ಇದೆಯಲ್ಲ ಅದರಲ್ಲೇ ಮಾಡ್ಕೊಳ್ಳಿ. ಐಫೋನ್ ಯೂಸ್ ಮಾಡೋರು, ನಾರ್ಮಲ್ ಆ್ಯಂಡ್ರಾಯ್ಡ್ ಯೂಸ್ ಮಾಡೋರು ಪ್ಲೇಸ್ಟೋರಿಂದನೇ ಡೌನ್ಲೋಡ್ ಮಾಡ್ಕೊಳ್ಳಿ. ಅಪರಿಚಿತ ಸೋರ್ಸಸ್ಸಿಂದ ಡೌನ್ಲೋಡ್ ಮಾಡ್ಕೊಂಡ್ರು ಕೂಡ ಅಷ್ಟು ಸೇಫ್ಟಿ ಇರಲ್ಲ, ನಿಮ್ಮ ಒಂದು ಡೇಟಾ ಕಳ್ಳತನ ಆಗ್ತಾ ಇರುತ್ತೆ. ಫೋನು ಏನು ಮೀಡಿಯಾ ಆ್ಯಕ್ಸಸ್ಸನ್ನು ಕೊಟ್ಟಿರ್ತೀವಲ್ಲ, ಅದರಿಂದ ಫೋನಲ್ಲಿರುವಂಥ ಗ್ಯಾಲರಿಯಲ್ಲಿರುವಂಥ ಫೋಟೋಸು, ವೀಡಿಯೋಸು ಎಲ್ಲವನ್ನ ಕೂಡ ಅವರು ನೋಡುವಂತಹ ಚಾನ್ಸಸ್ ಕನ್ಫರ್ಮಾಗಿ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ವಾಟ್ಸಪ್ಪಲ್ಲಿ 2 ಫ್ಯಾಕ್ಟರ್ ಅಥೆಂಟಿಕೇಷನ್ನ ಹೇಗೆ ಆನ್ ಮಾಡ್ಕೊಳ್ಳೋದು ಅಂದರೆ, ವಾಟ್ಸಪ್ಗೆ ಹೋಗ್ಬಿಟ್ಟು ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ಅಕೌಂಟಲ್ಲಿ 2 ಫ್ಯಾಕ್ಟರ್ ಅಥೆಂಟಿಕೇಷನ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಹೋಗಿ ಆನ್ ಮಾಡಿಕೊಂಡು ಒಂದು ಪಾಸ್ವರ್ಡನ್ನು ಕೊಟ್ಕೊಳ್ಳಿ. ಆ ಪಾಸ್ವರ್ಡ್ ಇದ್ದರೆ ಮಾತ್ರನೇ ವಾಟ್ಸಪ್ಪನ್ನು ಓಪನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆಗ ನಿಮಗೆ ಆ ಪಾಸ್ವರ್ಡ್ ಗೊತ್ತಿರುತ್ತೆ. ಸೊ ಆ ಪಾಸ್ವರ್ಡ್ ನಿಮಗೆ ಮಾತ್ರ ಗೊತ್ತಿರುತ್ತೆ, ನೀವು ಮಾತ್ರ ಓಪನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ವಾಟ್ಸಪ್ಪನ್ನು ಬೇರೆ ಯಾರು ಕೂಡ ಆ್ಯಕ್ಸೆಸ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಗೊತ್ತಾಗಿಲ್ಲ ಅಂತಂದರೆ ನೀವು ಕಮೆಂಟ್ ಹಾಕಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ. ದಯವಿಟ್ಟು ಅಪರಿಚಿತ ಅಂತಲ್ಲ, ಪರಿಚಿತರು ಕಳಿಸಿದ್ರು ಕೂಡ ಯಾವುದೇ ರೀತಿಯಾದಂತಹ ಲಿಂಕ್ಗಳನ್ನು ನೀವು ಓಪನ್ ಮಾಡೋದಕ್ಕೆ ಹೋಗಬೇಡಿ. ಇಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸು, ಅಲ್ಲಿ ಮಣ್ಣೇನೋ ಆಗ್ತಾ ಇದ್ದಾರೆ, ಅದಕ್ಕೋಸ್ಕರ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗಾದರೂ ಉಪಯೋಗ ಆಗುತ್ತೆ ಅನ್ನೋದಾದರೆ ಶೇರ್ ಮಾಡಿ. ಧನ್ಯವಾದಗಳು. Thank you so much.